ರೈತ ಬಾಂಧವರು ನಮಸ್ಕಾರ. ನಾವು ಜೈ ಕಿಸಾನ್ ಕಂಪ್ನಿಯಿಂದ ನಮ್ಮ ಮುತ್ತಣ್ಣ ಬ್ಯಾಗೇಳ್ ಅಂತೇಳಿ ಜೂನಿಯರ್ ಅಗ್ರನಾಮಿಸ್ಟ್ ಆಗಿ ಜೈ ಕಿಸಾನ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆ, ಇವತ್ತು ನಾವು ನಮ್ಮ ಹೊಸ ಉತ್ಪನ್ನ ಆಗಿರ್ತಕ್ಕಂಥ T S P triple super phosphate ಗೊಬ್ಬರವನ್ನು ಒಬ್ಬ ರೈತರಿಗೆ ನಾವು ಡೆಮೋ ಕೊಟ್ಟಿದ್ವಿ. ಆ, ಮೆಣಸಿನ ಗಿಡದಲ್ಲಿ ಒಂದು ತಳಗೊಬ್ಬರವಾಗಿ ಒಂದು ಮೂವತ್ತು ದಿನ ಆದ ನಂತರ ಮೇಲ್ಗೊಬ್ಬರವಾಗಿ ನಾವು ಟಿ ಎಸ್ ಪಿ ಗೊಬ್ಬರನ ಅವರಿಗೆ ಡೆಮೋ ಕೊಟ್ಟಿದ್ವಿ. ಇವತ್ತು ನಾವು ರೈತರ ಹೊಲಕ್ಕೆ ಭೇಟಿ ನೀಡಿದೆವು. ಒಂದು ಸುಮಾರು ಕೊಟ್ಟು ನಾವು ಒಂದು ಇಪ್ಪತ್ತು ದಿವಸ ಆಯ್ತು. ಈಗ ಆ ಇಪ್ಪತ್ತು ದಿನ ಆದ ನಂತರ ನಾವು ರೈತರ ಹೊಲಕ್ಕೆ ವಿಸಿಟ್ ಮಾಡಕ್ ಬಂದಿದ್ದೀವಿ. ಆ, ಈಗ ರೈತರೇ ನಮ್ಮ ಜೊತೆ ಅದರ ಅವ್ರಿಗೆ ಪರಿಚಯ ಮಾಡಿಕೊಂಡು ಮತ್ತು ಏನ ಥರ ವರ್ಕ್ ಮಾಡ್ಯದ ಮತ್ತು ಟಿ ಎಸ್ ಪಿ ಗೊಬ್ಬರ ಯಾವ ಥರ ಕೆಲಸ ಮಾಡ್ಯದ ಮತ್ತು ಅವರು ಹಾಕ್ಲಾರ್ದಕ್ಕೆ ಮತ್ತು ಹಾಕಿರೋ ಜಮೀನಿಗೆ ವ್ಯತ್ಯಾಸ ಏನದ ಅಂತೇಳಿ ಆ, ರೈತರಿಗೆ ನಾವು ನೇರವಾಗಿ ಕೇಳೋಣ. ನಮಸ್ಕಾರ ಆ, ನಿಮ್ಮ ಹೆಸರು ಮತ್ತು ನಿಮ್ಮ ತಾಲೂಕು ಜಿಲ್ಲೆ ಯಾವ್ದು ಹೇಳ್ರಿ?
ನಮಸ್ಕಾರ. ಸರ್ ನನ್ನ ಹೆಸರು ಯಾಸೀನ ಮುಲ್ಲಾ ಅಂತ.
ಯಾಸಿನ್ ಮುಲ್ಲಾ ಹಾಂ.
ಸರ್ ನಮ್ಮದು ಮುಳವಾಡ ಗ್ರಾಮ.
ಮುಳವಾಡ ಗ್ರಾಮ ಹಾಂ.
ಜಿಲ್ಲಾ ವಿಜಯಪುರ.
ಜಿಲ್ಲಾ ವಿಜಯಪುರ.
ತಾಲೂಕಾ ಕೋಲಾರ ಹ್ಞೂ ಸರ್.
ಕೋಲಾರ ತಾಲೂಕು ಹಾಂ ರೀ, ನಾವು ನಿಮ್ಗೆ ಟಿ ಎಸ್ ಪಿ ಅಂತೇಳಿ ಒಂದು ಗೊಬ್ಬರನ ಕೊಟ್ಟಿದ್ದೀವಿ ರೀ ನೀವು ಟಿ ಎಸ್ ರೈತರ ಈಗ ನಿಮ್ಗೆ ನೇರವಾಗಿ ಇಲ್ಲಿ ಬೆಳೆನೇ ನೋಡ್ರಿ ನೀವು ಯಾವ ಥರ ಡಿಫ್ರೆನ್ಸ್ ಆಗ್ಯದ ಅಂತೇಳಿ ಆ, ತೋರಿಸ್ರಿ ಕೊಡ್ರಿ. ಅದು ನಿಮ್ಗೆ ಒಂದು ಈ ಅಪ್ಲಿಕೇಶನ್ ಮಾಡ್ಲಾರ್ದು ಅಂದ್ರೆ ಟಿ ಎಸ್ ಪಿ ಗೊಬ್ಬರನ ಅಲ್ಲಿ ಹಾಕಿಲ್ಲ, ಈ ಕಡೆ ಹಾಕಿದೇವು ನೋಡ್ರಿ. ಇಲ್ಲಿ ನೋಡ್ರಿ ರೈತರಿಗೆ ಏನು ಗಿಡ ಹೊಡೆದದಂತ ಅನಿಸ್ತದಲ್ಲ ನಿಮ್ಗೆ? ಅಂದ್ರೆ ಗಿಡದ ಇದು ಜಾಸ್ತಿ ಆಗ್ಲಿ, ಎಲೆ ಹಸಿರಾಗ್ಲಿ, ಒಂಥರ ಏನು ಫಾಸ್ಫರಸ್ ಏನ್ ಕೆಲಸ ಮಾಡ್ತದಲ್ಲ, ಒಂದು ಗಿಡ ಒಡಿಸೋ ಕೆಲಸ ಆಗಿರ್ಬೋದು. ಮತ್ತೆ ಎಲೆ ನೋಡ್ರಿ ತುಂಬಾ ಹಸಿರಾಗಿರ್ತಕ್ಕಂಥ ಕಾಣ್ತದ ನಿಮಗೆ. ಇಲ್ಲಿ ಈಗ ಇವು ನೋಡ್ರಿ, ಈ ಗಿಡ ನೋಡ್ರಿ, ಇದು ಎಲ್ಲ ಕಡೆನೂ ನಾವು ಡೆಮೋ ಕೊಟ್ಟಿರೋ ಪ್ಲಾಟ್. ಆ ಕಡೆ ಏನದಲ್ಲ ಅದು ಕಂಟ್ರೋಲ್ ಪ್ಲಾಟ್. ಇತರೆ ರೈತರಿಗೆ ಏನ್ ಹೇಳ್ತೀರಿ ನೀವು, ಇದನ್ನ ಯೂಸ್ ಮಾಡ್ಬೋದಾ?
ಹ್ಞೂ ಸರ್ ಇದು
ಟಿ ಎಸ್ ಪಿ ಅಂದ್ರೆ ಬಹಳ ಜನ ಏನಂತೀರಿ, ಇದಕ್ಕೆ ಯೂರಿಯಾ ಹಾಕ್ಬಾರ್ದು ಅಂತದ, ಅದ್ರ ಬಗ್ಗೆ ಏನ್ ಅಭಿಪ್ರಾಯ ನಿಮ್ಗೆ?
ಸರ್ ಇವರೇ ಹಾಕ್ಬಾರ್ದು. ಇವರೇ ಹಾಕೋದ್ರಿಂದ ಎಲೆ ತುಳು ಆಕತ್ರಿ ತುಳು ತುಳು ಆಗಿದ್ರಿಂದ ರೋಗದ ಪ್ರಮಾಣ ಜಾಸ್ತಿ ಆಕತಿ.
ಎಲ್ಲಿ ತಿಳು ಆಗ್ತೈತಿ. ತ್ರಿಪ್ಸ ರೋಗಿನ ಹಾವಳಿ ಜಾಸ್ತಿ ಆಗ್ತವ ಹಾ ಹಾ.
ಜಾಸ್ತಿ ಆಕತಿ ಹಿಂಗಾಗಿ ಯೂರಿಯಾ ಹಾಕ್ಬಾರ್ದು ಹೇಳ್ಯಾರ. ಅದ್ರ ಸಂಬಂಧ ನೀವು ಒಂದು ಹೊಸ ಹೊಸ ಕಂಪ್ನಿ ತಯಾರು ಮಾಡಿರಲ್ಲ ಅದನ್ನ ಯಾವ್ದು ಟಿ ಎಸ್ ಪಿ.
ಹಾ ಟಿ ಎಸ್ ಪಿ ಹಾ.
ಇದು ನೀವು ಡೆಮೋ ಕೊಟ್ರೆ ನಮಗೆ ಕೊಟ್ಟಿಂದ ನನಗೆ ರಿಸಲ್ಟ್ ಚಲೋ ಅನ್ಸೈತಿ.
ಹಾ. ರಿಸಲ್ಟ್ ಚಲೋ ಅನ್ಸೈತಿ ಇದ್ರೊಳಗೆ ಯೂರಿಯಾ ಇರಂಗಿಲ್ಲ.
ಹ್ಞೂ ಯೂರಿಯಾ ಇರೋದಿಲ್ಲ ಅದ್ರಾಗ
ನಿಮಗೆ ಯೂರಿಯಾ ಬೇಡಾಗೈತಿ, ಯೂರಿಯಾನು ಇರಂಗಿಲ್ಲ. ಅದೇ ಗೊಬ್ಬರನ ನೀವು ಯೂಸ್ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಏನಾಗ್ತದ ರಿಸಲ್ಟ್ ಚಲೋ ಬರ್ತದ ಚಲೋನು ಬಂದದ ಅಂತ ನೀವು ಆಲ್ರೆಡಿ ಹೇಳಕತ್ತೀರಿ.
ಹ್ಞೂ ಹ್ಞೂ ರೀ ಚಲೋ ಬ ಚಲೋ ಬಂದ್ ಬಂದೈತೆ ಸರ್ ಬರ್ಲಾರ್ದ ಅಲ್ಲಿ ಪ್ಲಾಟ್ ಸರ ಬಂದಿದ್ದು ಇಲ್ಲಿ ಕ- ನಿಮ್ಮ ಕಣ್ಮುಂದೆ ಕಣ್ ಮುಂದೆ ಕಾಣ್ತದ್ರಿ ಕೊಟ್ಟೈತೆ ಸರ್.
ಹಾ. ಈ ಕಡೆ ಈ ಕಡೆ ಕೊ- ಕೊಡ್ಲಾರ್ದು ಇದು ಕೊಟ್ಟಿರ್ತಕ್ಕಂಥದ್ದು ಹಾ ಇತರೆ ರೈತರಿಗೆ ಏನ್ ಹೇಳ್ತೀರಿ ನೀವು, ಇದನ್ನ ಬಳಕೆ ಮಾಡ್ಬೋದಾ?
ಹ್ಞೂ ಸರ್, ಎಲ್ಲರೂ ರೈತರು ಇದನ್ನು ಬಳಕೆ ಮಾಡ್ರಿ, ರಿಸಲ್ಟ್ ಒಳ್ಳೇದೈತಿ.
ಹಾ. ನಿಮ್ಗೆ ಮೆಣಸಿ ಗಿಡ ಆಗ್ಲಿ ಉಳ್ಳಾಗಡ್ಡಿ ಆಗ್ಲಿ ಯೂರಿಯಾ ಬಳಸಂಗಿಲ್ಲ ಆ ಬೆಳೆಗೆ.
ಹ್ಞೂ.
ರಿಸಲ್ಟ್ ಕೂಡ ಚೆನ್ನಾಗಿ ಬಂದೈತಿ. ಮತ್ತೆ ಇದ್ರದ್ದು ಬೆಲೆ ನೀವು ಡಿ ಎ ಪಿ ಕಂಪೇರ್ ಮಾಡಿದ್ರೆ ಡಿ ಎ ಪಿ ಜೊತೆ ಹೊಂದಾಣಿಕೆ ಮಾಡಿದ್ರೆ ಹದಿಮೂರು ನೂರ ಐವತ್ತು ರೂಪಾಯಿ ನೀವು ಒಂದು ಚೀಲ ಡಿ ಎ ಪಿ ತರಬೇಕಾದ್ರೆ ಹೋಗ್ತದ. ಆ, ಇದು ಟಿ ಎಸ್ ಪಿ ನಿಮ್ಗೆ ಬರೀ ಹನ್ನೊಂದು ನೂರ ಐವತ್ತು ರೂಪಾಯಿಗಳಲ್ಲಿ ನಿಮಗೆ ಒಂದು ಈ ಪ್ರಾಡಕ್ಟ್ ಸಿಗ್ತದೆ. ನಿಮ್ಗೆ ಐವತ್ತು ಕೆ ಜಿ ಗೊಬ್ಬರ ಸಿಗ್ತದೆ. ನೀವು ತಂದು ಅದನ್ನ ನಿಮ್ಮ ಜಮೀನಿಗೆ ಹಾಕ್ಬೋದು, ಎಲ್ಲ ಥರ ಬೆಳೆಗಳಿಗೆ ಉಪಯೋಗಿಸ್ಬೋದು. ಅದ್ರ ಜೊತೆ ಸ್ವಲ್ಪ ಒಂದು ಇಪ್ಪತ್ತು ಇಪ್ಪತ್ತೆರಡು ಕೆ ಜಿ ಯೂರಿಯಾನ ಮಿಕ್ಸ್ ಮಾಡಿ ಹಾಕಿದ್ರಿ ಅಂತಂದ್ರೆ ಅದು ಕೂಡ ಡಿ ಎ ಪಿ ಥರನೇ ಆಗ್ತದೆ. ಇದ್ರೊಳಗೆ ಡಿ ಎ ಪಿ ಇರಲ್ಲ. ಮೆಣಸಿನ ಗಿಡ, ಉಳ್ಳಾಗಡ್ಡಿ ಇನ್ನಿತರ ಕೆಲವೊಂದು ಬೆಳೆಗಳಿಗೆ ಆ, ಭಾರಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತದ. ಆ, ನೀವು ಕೂಡ ಇದನ್ನ ಬಳಕೆ ಮಾಡ್ರಿ. ರೈತರು ಭಾಳ ಜನ ಈಗಾಗಲೇ ಬಳಕೆ ಮಾಡಾಕತ್ತಾರ.